ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು, and then we can live our dream life.
ಇವಾಗ ಲೈಕ್ ಅನಿರುದ್ಧ್ ಸರ್ ಒಂದು ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದಾ ಈ chef Chidambara cinema?
Sir, hundred percent sir. ಯಾಕಂದ್ರೆ ಈಗ ಒಂದು ಐದು ವರ್ಷಗಳಾಗಿತ್ತು ಅವ್ರದ್ದು ಒಂದು ಸಿನಿಮಾ ಬಂದಿತ್ತು. ಯಾಕಂದ್ರೆ ಅವರು ಸೀರಿಯಲ್ಗಳಲ್ಲಿ ನಮ್ಮನ್ನೆಲ್ಲ ರಂಜಿಸ್ತಾನೆ ಇದ್ದಾರೆ. ಬಟ್ ಅವ್ರ ಸಿನಿಮಾ ಒಂದು ಐದು ವರ್ಷ ಆಗಿತ್ತು. ಅಂಡ್ ಐದು ವರ್ಷ ಆದ್ಮೇಲೆ ಜನರ ಮುಂದೆ ಬರುವಾಗ ಅವ್ರು ಅವ್ರದೇ ಆದಂತ ಪ್ರಿಕಾಷನ್ಸ್ ತಗೊಂಡಿದ್ರು. ಅಂದ್ರೆ ಒಂದು ಒಳ್ಳೆ ಕಥೆಯಿಂದ ಬರಬೇಕು ಜನರ ಮುಂದೆ, ನಾನು ಒಂದು ಹೀರೋ ಪ್ರೊಜೆಕ್ಟ್ ಆಗ್ತಿರುವಾಗ ಅಂದಾಗ. ಸೊ ಒಂದು ಅದೊಂದು ಪ್ರಿಪರೇಷನ್ಸ್ ಮಾಡ್ಕೊಂಡು ಒಳ್ಳೆ ಕಥೆನ ಆಯ್ಕೆ ಮಾಡ್ಕೊಂಡೆ ಬಂದಿದ್ರು. So definitely very good come back sir.
ಸಿನಿಪ್ರಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Sir, ಇಷ್ಟು ದಿನ ಏನ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊರತೆ ಇತ್ತು ಈ ಸಿನಿಮಾದಲ್ಲಿ, ಆ, ಬಿರಿಯಾನಿ ಅಷ್ಟೇ, ಹೊಟ್ಟೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ವಿ. ಅದನ್ನ ಥಿಯೇಟರ್ ಬಂದು ಸವಿಬೇಕು ಸರ್, ಅಷ್ಟೇ.
Thank you sir, thank you so much.
ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು, and then we can live our dream life.